ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ, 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 ಚಪ್ಪಾಳೆ. ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ, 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 ಚಪ್ಪಾಳೆ. ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ.
ಕರ್ನಾಟಕ ಮಾದಿಗ ಜನಸಂಘ ಹೋರಾಟ ಸಮಿತಿ ವತಿಯಿಂದ ಇವತ್ತು ಪರಶುರಾಮ್ ನಾಟೇಕರ್ ಇವರನ್ನು ಕರ್ನಾಟಕ ಮಾದಿಗ ಜನಸಂಘದ ಜಿಲ್ಲಾಧ್ಯಕ್ಷರಾಗಿ ನೇಮಕ ಮಾಡಿ ಆದೇಶವನ್ನು ಮಾಡಲಾಯಿತು. ಅದೇ ರೀತಿ ಸಾಗರ್ ಪೂಜಾರಿ ಇವರನ್ನು ಕೂಡ ಜಿಲ್ಲಾ ಉಪಾಧ್ಯಕ್ಷರಾಗಿ ನೇಮಕ ಮಾಡಲಾಯಿತು. ಅದೇ ರೀತಿ ಸಿದ್ದನಗೌಡ ವಾಲಿಕರ್ ಇವರನ್ನು ಕೂಡ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಕ ಮಾಡಲಾಯಿತು. ಈಗ ನಮ್ಮ ಸಂಘಟನೆ ವತಿಯಿಂದ ಅವರಿಗೆ ತುಂಬ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಈಗ ಬರುವಂಥ ಸಮಾಜ ಬಗ್ಗೆ, ಸಮಾಜಕ್ಕೆ ಏನಾದರೂ ಅನ್ಯಾಯ ಆದಾಗ ಅವರು ಧ್ವನಿ ಎತ್ತಿ ನಾಯಕತ್ವವನ್ನು ಒಪ್ಪಿಕೊಂಡು ಮುಂದೆ ಸಂಘಟನೆ ಮಾಡಿಕೊಂಡು ಹೋಗಲಿ ಅಂತಂದು ಅವರನ್ನು ಈ ಮೂಲಕ ನಾನು ಆದೇಶ ಮಾಡಲಾಗುತ್ತದೆ.
ಹೆಸರು ಹೇಳ್ರದು?
ಸದಾನಂದ ಗುನ್ನಾಪುರ್, ಕರ್ನಾಟಕ ಮಾದಿಗ ಜನಸಂಘ ಹೋರಾಟ ಸಮಿತಿ ರಾಜ್ಯಾಧ್ಯಕ್ಷರು.
ಇವತ್ತು ನನಗೆ ನಮ್ಮ ಸಮಾಜದ ಹಿರಿಯರಾದಂಥ ಶ್ರೀ ಸದಾನಂದ್ ಗುನ್ನಾಪುರ್ ಸರ್ ಅವರು ನನ್ನನ್ನು ವಿಜಯಪುರ ಜಿಲ್ಲೆಯ ಮಾದಿಗ ಜನಸಂಘ ಹೋರಾಟ ಸಮಿತಿಯ ಅಧ್ಯಕ್ಷನನ್ನಾಗಿ ಆಯ್ಕೆ ಮಾಡಿದ್ದಾರೆ. ಅವರಿಗೂ ಹಾಗೂ ನನ್ನೆಲ್ಲ ಸಮಾಜ ಬಾಂಧವರಿಗೂ ನಾನು ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಅದರಂತೆ ನಾನು ಶಿಕ್ಷಣ, ಸಂಘಟನೆ ಮತ್ತು ಹೋರಾಟದೊಂದಿಗೆ ನಮ್ಮ ಸಮಾಜಕ್ಕೆ ಯಾವುದೇ ರೀತಿಯಾಗಿ ಅನ್ಯಾಯ, ಅತ್ಯಾಚಾರ, ಯಾವುದೇ ಒಂದು ದುರ್ಘಟನೆ ನಡೆಯದ ಹಾಗೆ ನೋಡಿಕೊಳ್ಳುವುದು ಇವತ್ತಿನಿಂದ ನನ್ನ ಜವಾಬ್ದಾರಿಯಾಗಿದೆ. ಅದಕ್ಕಾಗಿ ನನ್ನನ್ನು ಗುರುತಿಸಿ ಈ ವಿಜಯಪುರ ಜಿಲ್ಲೆಯ ಜಿಲ್ಲಾ ಅಧ್ಯಕ್ಷರನ್ನಾಗಿ ಮಾಡಿರ್ತಕ್ಕಂಥ ಎಲ್ಲ ನನ್ನ ಬಂಧು ಬಾಂಧವರು ಕೂಡ ಮತ್ತೊಮ್ಮೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸಿ, ಇಲ್ಲಿ ನನಗೆ ಜಿಲ್ಲಾಧ್ಯಕ್ಷ ಸ್ಥಾನವನ್ನು ನೀಡಿರ್ತಕ್ಕಂತಹ ನನ್ನೆಲ್ಲ ಆತ್ಮೀಯ ಬಂಧು ಭಗಿನಿಯರಿಗೂ ಹಾಗೂ ಸದಾನಂದ ಗುನ್ನಾಪುರ ಸರ್ ಅವ್ರಿಗೂ ಹಾಗೂ ರಮೇಶಣ್ಣ ತೊನ್ಸಾಳ್ ಅವ್ರಿಗೂ ಹಾಗೂ ಈ ಸಂಘಟನೆಯಲ್ಲಿ ಇನ್ನೂ ಬೇರೆ ಬೇರೆ ಹುದ್ದೆಯನ್ನು ಪಡೆದುಕೊಂಡಿರ್ತಕ್ಕಂತಹ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಸಾಗರಣ್ಣ ಪೂಜಾರಿ ಅವರಿಗೂ ಹಾಗೂ ಈ ನಮ್ಮ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿರ್ತಕ್ಕಂತಹ ಅಪ್ಪಣ್ಣ ವಾಲಿಕರ್ ಅವ್ರಿಗೂ ಕೂಡ ನಾನು ತುಂಬ ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸಿ, ನಾನು ಪರಶುರಾಮ್ ನಾಟಿಕಾರ್ ಗುಣದಾಳ್, ಕರ್ನಾಟಕ ಮಾದಿಗ ಜನಸಂಘ ಹೋರಾಟ ಸಮಿತಿಯ ವಿಜಯಪುರ ಜಿಲ್ಲಾ ಅಧ್ಯಕ್ಷರು.
ಕರ್ನಾಟಕ ಮಾದಿಗ ಜನಸಂಘ.
ಕರ್ನಾಟಕ ಜನಸಂಘ ಮಾದಿಗ ಹೋರಾಟ ಸಮಿತಿಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆಯ್ಕೆ ಮಾಡಿದ್ದಕ್ಕಾಗಿ ಸದಾನಂದ ಗುನ್ನಾಪುರ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಆಯ್ತು.
ನಿಮ್ಮ ಹೆಸರು?
ಇದು ಸಿದ್ದಪ್ಪ ವಾಲಿಕರ್.
ಇವತ್ತಿನ ದಿವಸ ಕರ್ನಾಟಕ ಮಾದಿಗ ಜನಸಂಘ ಹೋರಾಟ ಸಮಿತಿಯ ರಾಜ್ಯ ಅಧ್ಯಕ್ಷರಾದಂಥ ಸದಾನಂದ ಗುನ್ನಾಪುರ ಅವರು, ಅವರ ನೇತೃತ್ವದಲ್ಲಿ ಇವತ್ತಿನ ಬಿಜಾಪುರ ಜಿಲ್ಲಾ ಆದಂಥ ಜಿಲ್ಲಾ ಅಧ್ಯಕ್ಷರು ಪರಶುರಾಮ್ ನಾಟಿಕಾರ್ ಹಾಗೂ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆದಂಥ ಅಪ್ಪನ ವಾಲಿಕಾರ್, ರಾಜ್ಯ ಯುವ ಘಟಕರಾದ ಅಧ್ಯಕ್ಷರಾದಂಥ ನಾಗೇಶಣ್ಣ ಮಾದರ್ ಅವರು, ಹಾಗೆ ನಮ್ಮ ಹಿರಿಯರಾದಂಥ ರಮೇಶಣ್ಣ ತೊಣಸಾಳ್ ಅವರು ಭಾಳ ಅತ್ಯಂತ ವರ್ಷಗಳ ಕಾಲ ಈ ಸಮಾಜದಲ್ಲಿ ಸನ್ಮಾನ ಪಟ್ಟಿರ್ತಕ್ಕಂಥ ಇವೆಲ್ಲ ಇವರನ್ನು ನಮ್ಮ ಆಯ್ಕೆ ಮಾಡಿ ಮುಂದಿನ ಹೋರಾಟ ಚಳುವಳಿ ನಮ್ಗೆ ನೀಡಿರ್ತಕ್ಕಂಥದ್ದು. ಅದಕ್ಕಾಗಿ ಇವತ್ತಿನ ದಿವಸ ಎಲ್ಲರಿಗೆ ನಮ್ಮ ಸಮಾಜ ಆಗಲಿ, ಸಂಘಟನೆ ಆಗಲಿ, ಅವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಸಾಗರ್ ಪೂಜಾರಿ, ಕರ್ನಾಟಕ ಮಾದಿಗ ಜನಸಂಘ ಹೋರಾಟ ಸಮಿತಿಯ ಜಿಲ್ಲಾ ಉಪಾಧ್ಯಕ್ಷರು, ವಿಜಯಪುರ.
ಇವತ್ತಿನ ದಿವಸ ಕರ್ನಾಟಕ ಮಾದಿಗ ಜನಸಂಘ ಹೋರಾಟ ಸಮಿತಿಯ ವಿಜಯಪುರ ಘಟಕದಿಂದ ಆಯ್ಕೆಯಾಗಿರ್ತಕ್ಕಂಥ ಜಿಲ್ಲಾಧ್ಯಕ್ಷರಾದ ಪರಶುರಾಮ್ ನಾಟಿಕರ್, ಜಿಲ್ಲಾ ಉಪಾಧ್ಯಕ್ಷರಾದ ಸಾಗರ್ ಪೂಜಾರಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ಸಿದ್ದಗೊಂಡ ವಾಲಿಕರ್ ಅವರಿಗೆ ನಮ್ಮ ಸಂಘಟನೆ ವತಿಯಿಂದ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ.
ಹೆಸರು ಹೇಳ್ರಿ.
ನಾಗರಾಜ್ ಮಾದಾರ್, ಯುವ ಘಟಕ ರಾಜ್ಯಾಧ್ಯಕ್ಷರು, ವಿಜಯಪುರ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ, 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 ಚಪ್ಪಾಳೆ.